ಉಡುಪಿಯ ಪ್ರತಿಷ್ಠಿತ ಚಿನ್ನಾಭರಣ ಮಳಿಗೆ ದಿ ಒರಿಜಿನಲ್ ಆಭರಣ ಉಡುಪಿ ವತಿಯಿಂದ ಆಯೋಜಿಸಿದ್ದ ವಿಶೇಷ ವಜ್ರ ಮಾರಾಟ ಮತ್ತು ಪ್ರದರ್ಶನಕ್ಕೆ ಸೋಮವಾರ Udupi ಡೈಮಂಡ್ ಶೋರೂಮ್ನಲ್ಲಿ ಚಾಲನೆ ನೀಡಲಾಯಿತು. ಫೆಬ್ರವರಿ 9ರಿಂದ 14ರವರೆಗೆ ನಡೆಯಲಿರುವ ವಿಶೇಷ ವಜ್ರ ಮಾರಾಟ ಮತ್ತು ಪ್ರದರ್ಶನದಲ್ಲಿ ಆಭರಣ ಸಂಸ್ಥೆ ತನ್ನ ಗ್ರಾಹಕರಿಗಾಗಿ ವಿಶೇಷ ಆಫರ್ಗಳನ್ನು ಘೋಷಿಸಿದೆ. ವಜ್ರಾಭರಣದ ಪ್ರತಿ ಕ್ಯಾರೆಟ್ಗೆ 15,000 ರೂಪಾಯಿ ತನಕ ರಿಯಾಯಿತಿ ಸೌಲಭ್ಯವಿದೆ. ಸಂಸ್ಥೆಯ ನಿರ್ದೇಶಕಿ ವೀಣಾ ಎಂ ಕಾಮತ್, ಗ್ರಾಹಕರಾದ ಪ್ರೀತಿ ಎಸ್ ಶೆಟ್ಟಿ, ದಂತವೈದ್ಯ ಡಾಕ್ಟರ್ ರಮಾ ಪ್ರವೀಣ್ ಶೆಟ್ಟಿ, ಪ್ರೀತಿ ಶ್ಯಾಮ್ ಶೆಟ್ಟಿ, ವಜ್ರಶ್ರೀ ರಾಜೇಂದ್ರ, ವಿದ್ಯಾಲಕ್ಷ್ಮಿ, ವನಿತಾ ಆರ್ ಪೂಜಾರಿ, ಪೂರ್ಣಿಮಾ ಎಸ್ ಕಾಮತ್, ಸತೀಶ್ ಶೆಟ್ಟಿ ಅವರು ದೀಪ ಪ್ರಜ್ವಲಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಗ್ರಾಹಕರಾದ ಪ್ರೀತಿ ಎಸ್ ಶೆಟ್ಟಿ ಮಾತನಾಡಿ, ನಾನು ಆಭರಣ ಸಂಸ್ಥೆಯ ಸಂತೃಪ್ತ ಗ್ರಾಹಕರಾಗಿದ್ದು ನನಗೆ ಇಲ್ಲಿನ ಚಿನ್ನ ವಜ್ರಾಭರಣಗಳು ಮನಸ್ಸಿಗೆ ಖುಷಿ ಕೊಟ್ಟಿದೆ ಎಂದರು. ದಂತವೈದ್ಯ ಡಾಕ್ಟರ್ ರಮಾ ಪ್ರವೀಣ್ ಶೆಟ್ಟಿ ಮಾತನಾಡಿ, ಕರ್ನಾಟಕದ ಮನೆ ಮಾತಾಗಿರುವ ಆಭರಣ ಸಂಸ್ಥೆಯು ಮಹಿಳೆಯರ ನಂಬಿಕಸ್ಥ ಶೋರೂಮ್ ಮಳಿಗೆಯಾಗಿದೆ. ಇಲ್ಲಿನ ಚಿನ್ನಾಭರಣದ ಶುದ್ಧತೆ, ಗುಣಮಟ್ಟಕ್ಕೆ ಯಾವುದೇ ಅನುಮಾನವೇ ಬೇಡ. ಚಿನ್ನಾಭರಣಗಳ ವಿಪುಲ ಸಂಗ್ರಹವಿದ್ದು ಸಾಕಷ್ಟು ವೈಶಿಷ್ಟ್ಯತೆಗಳಿಂದ ಕೂಡಿದೆ ಎಂದರು. ವಜ್ರಶ್ರೀ ರಾಜೇಂದ್ರ, ಪ್ರೀತಿ ಶ್ಯಾಮ್ ಶೆಟ್ಟಿ ಈ ವೇಳೆ ಮಾತನಾಡಿದರು. ಆಭರಣ ಸಂಸ್ಥೆಯ ವೀಣಾ ಎಂ ಕಾಮತ್, ಸ್ವಾತಿಕ್ ಎಸ್ ಕಾಮತ್, ಡೈಮಂಡ್ ಶಾಖೆಯ ಮ್ಯಾನೇಜರ್ ಅಜಿತ್ ನಾಯಕ್, ಸಿಬ್ಬಂದಿ ದಿನೇಶ್ ಶೆಟ್ಟಿಗಾರ್, ಸ್ವಾತಿ, ಯೋಗೀಶ್, ರೂಪೇಶ್, ಮುರಳೀಧರ್ ಆಚಾರ್ಯ ಉಪಸ್ಥಿತರಿದ್ದರು. ಕುಂದಾಪುರ ಎಸ್ವಿ ದೇವಸ್ಥಾನ ರಸ್ತೆಯಲ್ಲಿ ಫೆಬ್ರವರಿ 16ರಿಂದ 21ರವರೆಗೆ ಹಾಗೂ ಮಂಗಳೂರು ಮಣ್ಣಗುಡ್ಡೆಯಲ್ಲಿ ಫೆಬ್ರವರಿ 23ರಿಂದ 28ರವರೆಗೆ ವಿಶೇಷ ವಜ್ರ ಮಾರಾಟ ಮತ್ತು ಪ್ರದರ್ಶನ ಮೇಳ ನಡೆಯಲಿದೆ. ಮೇಳದ ಅಂಗವಾಗಿ ವಜ್ರಾಭರಣವನ್ನು ಕೊಂಡಾಗ ಪ್ರತಿ ಕ್ಯಾರೆಟ್ಗೆ 15,000 ರೂಪಾಯಿ ತನಕ ರಿಯಾಯಿತಿ ನೀಡಲಾಗುತ್ತದೆ. ಹಳೆ ಚಿನ್ನದ ಮೇಲೆ ಪ್ರತಿ ಗ್ರಾಂಗೆ 150 ರೂಪಾಯಿ, 5 ಲಕ್ಷಕ್ಕೂ ಮೀರಿ ಖರೀದಿಸಿದಾಗ ಚಿನ್ನದ ನಾಣ್ಯವನ್ನು ಉಚಿತವಾಗಿ ನೀಡಲಾಗುತ್ತದೆ.
ನಾನು ಇಲ್ಲಿ Udupi ಆಭರಣ ಜ್ಯುವೆಲ್ಲರ್ಸ್, ದಿ ಒರಿಜಿನಲ್ ಆಭರಣ, ಅದರಲ್ಲಿ ಡೈಮಂಡ್ ಶಾಖೆಯಲ್ಲಿ ನಾನು ಕಾರ್ಯನಿರ್ವಹಿಸುತ್ತೇನೆ ಆ್ಯಸ್ ಎ ಮ್ಯಾನೇಜರ್. ಇವತ್ತು ನಮ್ಮದು ವಿಶೇಷತೆ ಏನಂತ ಹೇಳಿದರೆ, ವಜ್ರಾಭರಣಗಳ ಎಕ್ಸಿಬಿಷನ್ ಕಮ್ ಸೇಲನ್ನು ನಾವಿಲ್ಲಿ ಇವತ್ತು ಮಾಡ್ತಾ ಇದ್ದೇವೆ, ಪ್ರಾರಂಭ ಮಾಡ್ತಿದ್ದೇವೆ, ಸ್ಪಾರ್ಕಲ್ಸ್ ಅಂತ ಹೇಳಿಬಿಟ್ಟು. ಇದು ಸ್ಪಾರ್ಕಲ್ಸ್ ಹೇಗಂತ ಹೇಳಿದರೆ, 9ನೇ ತಾರೀಕಿಂದ 14 ತಾರೀಕು ತನಕ ಇಲ್ಲಿ ನೆರವೇರುತ್ತೆ, ಒಂದು ವಾರಗಳ ಕಾಲ. ಅದರಲ್ಲಿ ವಿಶೇಷತೆ ಏನಂತ ಹೇಳಿದರೆ, ಚಿನ್ನದ ಬೆಲೆ ಈಗ ಎಲ್ಲರಿಗೂ ಗೊತ್ತಿದ್ದ ಹಾಗೆ ಮೇಲೆ ಹೋಗಿರುವ ಕಾರಣ ಎಲ್ಲ ಆಭರಣಗಳನ್ನು ನಾವು 18 ಮತ್ತು 14 ಕ್ಯಾರೆಟಲ್ಲಿ ನಾವು ಮಾಡಿದ್ದೇವೆ. ಮತ್ತು ಅದು ಎಲ್ಲ ವಜ್ರಗಳು VVS 1 clarity EF ಕಲರಲ್ಲಿ ನಾವು ಮಾಡಿರುವಂಥದ್ದು. ಸೊ ಇದರ ಸದುಪಯೋಗ ಎಲ್ಲ ಗ್ರಾಹಕ ಬಾಂಧವರು ಪಡೆಯಬೇಕಂತ ನನ್ನ ಆಸೆ. ಹಾಗೆ ಮುಂದಿನ ವಾರ ಸಹ ಇದು ಒಂದು ವಾರಗಳ ಕಾಲ ಕುಂದಾಪುರದಲ್ಲಿರ್ತದೆ. ಅದರ ಮುಂದಿನ ವಾರ ಮ್ಯಾಂಗ್ಳೂರು ಮಣ್ಣಗುಡ್ಡಲ್ಲಿ ಸಹ ಇರ್ತದೆ. ಸೊ ಡೇಟ್ಸ್ ನಾನು ನಿಮಗೆ 9th to 14th ಉಡುಪಿಯಲ್ಲಿ, 16 ಟು 21st ಕುಂದಾಪುರದಲ್ಲಿ, 23ರಿಂದ 28 ತನಕ ಮ್ಯಾಂಗ್ಳೂರ್ ಶೋರೂಮಲ್ಗಳಲ್ಲಿ ಇರ್ತದೆ. ಸೊ ಎಲ್ಲ ಗ್ರಾಹಕ ಬಾಂಧವರು ಇದರ ಸದುಪಯೋಗ ಪಡೆಯಬೇಕಾಗಿ ನಾನು ಕೇಳಿಕೊಳ್ತಿದ್ದೇನೆ.
ಇನಿ ಆಭರಣಡ್ ಸ್ಪಾರ್ಕಲ್ ಪನ್ಪಿನ ಇನಾಗ್ರೇಷನ್ಗೆ ಲೆತ್ತಿತ್ತೆರ್. ಅಂಚ ಐತ ಇನಾಗ್ರೇಷನ್ ಫಂಕ್ಷನ್ಗೆ ಬತ್ತಿತ್ತೆ. ಮುಲ್ಪ ವೈಡ್ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಪೊಸಾತ್ ಲಾಂಚ್ ಆತಂಡ್. ಮಸ್ತ್ ಎಡ್ಡೆ ಎಡ್ಡೆ ಕಲೆಕ್ಷನ್ಸ್ ಉಂಡು. From small range to medium range to ಮಲ್ಲ ರೇಂಜ್ ಮುಟ್ಟ, ವಾ ರೇಂಜ್ ಬೋರ್ಡ್ ನಿಕಲೆಗ್ ಆ ರೇಂಜ್ಡ್ ಕಲೆಕ್ಷನ್ಸ್, ಎಡ್ಡೆ ಎಡ್ಡೆ ಕಲೆಕ್ಷನ್ಸ್ ಉಂಡು. ತೂದು ಮಸ್ತ್ ಖುಷಿ ಆಂಡ್. ದೇಕ್ ಪಣ್ಣಗ ಮಸ್ತ್ ವೆರೈಟೀಸ್ ಬೈದಂಡ್, ಲಾಂಚ್ ಆತಂಡ್. ಅಂಚ ಮೊಕ್ಲೆನ ಇತ್ತೆ ಎಕ್ಸಿಬಿಷನ್ ಆವೊಂದುಂಡು. ಅಂಚ ನಿಕಲೆಗ್ ಐಟ್ ಕೆಲವು ಆಫರ್ಸ್ಲ ಪೂರ ನಡತೊಂದುಂಡು. ಅಂಚ ನಿಕುಲ್ ಮಾತೆರ್ಲ ಒರ ಬತ್ತುದು ವಿಸಿಟ್ ಮಲ್ಪಲೆ.
ನನಗೆ ಇಲ್ಲಿ ಗೆಸ್ಟಾಗಿ ಕರೆದಿದ್ದಕ್ಕೆ ತುಂಬ thanks. ಮತ್ತು ನಾವು ಎಲ್ಲ ಕಡೆನೂ ಎಲ್ಲ ಅಂಗಡಿಗಳಿಗೂ ಹೋಗುತ್ತೇವೆ. ಆದರೆ ಈ ಆಭರಣ ಅಂದರೆ ನಾನು ಚಿಕ್ಕಂದಿನಿಂದಲೂ ಬಂದ ಅಂಗಡಿ. ನನ್ನ ಅಪ್ಪ ಅಮ್ಮನವರೆಲ್ಲ ಇಲ್ಲೇ ಕರ್ಕೊಂಡು ಬರ್ತಿದ್ರು. ಹಾಗಾಗಿ ನಮಗೆ ಮುಂಚಿನಿಂದಲೂ ಸಹ ಇಲ್ಲೇ ಖರೀದಿ ಮಾಡಿ ಮಾಡಿ ನಂಬಿಕೆ ಒಂದು ಉಂಟಾಗಿದೆ. ಅಂದರೆ ಆಭರಣ ಅಂದರೆ ಫಸ್ಟ್ ಅಂಗಡಿ ಇದು. ಸೊ ಫಸ್ಟ್ ಇಲ್ಲಿ ಸ್ಟಾರ್ಟ್ ಆದದೇ ನಾನು ಬುದ್ಧಿ ಗೊತ್ತಿದ್ದದಕ್ಕಿಂತ ನಾನು ಇಲ್ಲಿ ಬಂದಿದ್ದೇನೆ ನನ್ನ ಅಪ್ಪನೊಟ್ಟಿಗೆ. ಮತ್ತು ಇವರೆಲ್ಲ ಫ್ಯಾಮಿಲಿಯವರು ನಮಗೆ ರಿಲೇಟಿವ್ ಆಗಿದ್ದಾರೆ. ಸೊ ನಾನು ಇದಕ್ಕೆ ತುಂಬ ನಂಬಿಕೆ ಇಟ್ಟಿದ್ದೇನೆ. Thank you.
ಗೆ ನನ್ನನ್ನು ಇನ್ವೈಟ್ ಮಾಡಿದ್ದಕ್ಕೆ. I am happy to be the customer of Abharana. I am customer of Abharana since 16 years. ಬೇರೆ ಎಲ್ಲಿ ಹೋದರೂ ಕೂಡ ಹೋಗ್ತೇನೆ, ಬೇರೆ ಶಾಪಿಗೆ ಹೋಗುದಿಲ್ಲ ಅಂತಿಲ್ಲ, but I end up in Abharana itself. So thank you so much and I am happy to be customer of Abharana. Thank you.
ಗ್ರಾಹಕ ಬಾಂಧವರೇ, ಆಭರಣ ಸಂಸ್ಥೆಯ ಸಿಬ್ಬಂದಿಗಳೇ, ಇವತ್ತು ಚಾಲನೆಯಾಗಿರುವ ಡೈಮಂಡ್ ಸೇಲ್ ಆ್ಯಂಡ್ ಎಕ್ಸಿಬಿಷನ್ ಇದು ಯಶಸ್ವಿಯಾಗಲಿ ಅಂತ ನಾನು ಹಾರೈಸ್ತೇನೆ. ಹಾಗೂ ನನ್ನನ್ನು ಆಹ್ವಾನಿಸಿ ಇದರಲ್ಲಿ ಭಾಗಿ ಮಾಡಿಕೊಂಡಿದ್ದಕ್ಕೆ ಧನ್ಯವಾದಗಳು. ಕರ್ನಾಟಕದಲ್ಲೇ ಮನೆ ಮಾತಾಗಿರುವ ಆಭರಣ ಜ್ಯುವೆಲರಿ ನಮ್ಮ ಉಡುಪಿಯಲ್ಲಿ ಉದಯಿಸಿದು ಎನ್ನುವುದೇ ನಮಗೆ ಹೆಮ್ಮೆಯ ವಿಚಾರ. ಆಭರಣ ಪ್ರಿಯ ಸ್ತ್ರೀಯರಿಗೆ ಆಭರಣ ಮಳಿಗೆ ಒಂದು ದೊಡ್ಡ ಕೊಡುಗೆ. ಇಲ್ಲಿನ ವೈಶಿಷ್ಟ್ಯತೆ ಅಂದರೆ ಒಂದು ಇದೊಂದು ನಂಬಿಕಸ್ಥ ಸಂಸ್ಥೆ. ಇಲ್ಲಿ ನಾವು ಯಾವುದೇ ಒಡವೆ ಪರ್ಚೇಸ್ ಮಾಡಿದ್ರು ಕೂಡ ನೀವು ಎಲ್ಲಿ ತಗೊಂಡು ಹೋಗಿ ಅದರ ಪ್ಯೂರಿಟಿ ಮತ್ತೆ ವೆಯ್ಟ್ ಅದರಲ್ಲಿ ಮಾತೇ ಇಲ್ಲ. ಅಷ್ಟೇ ನಮಗೆ ಆ ದಿನದ ವ್ಯಾಲ್ಯೂ ಸಿಗ್ತದೆ. ಅದ್ರ ಪ್ಯೂರಿಟಿ ಬಗ್ಗೆ ಆಭರಣ ಜ್ಯುವೆಲರಿ ಥರ ಎಲ್ಲೂ ನನಗೆ ಇಲ್ಲ. ಮತ್ತೆ ಅಲ್ಲಿನ ಹೊಳಪು, ಚಿನ್ನದ ಹೊಳಪು ಕೂಡ ಹಾಗೆ, ಅದು ಒಂಥರ ಡಿಫ್ರೆಂಟ್ ಆಗಿರ್ತದೆ. ಮತ್ತೆ ಇನ್ನೊಂದು ಕಲೆಕ್ಷನ್ ವೈಶಿಷ್ಟ್ಯತೆ ಇಲ್ಲಿದು. ಇಲ್ಲಿ ಸಪರೇಟ್ ಆಗಿ ಒಂದು ಮಳಿಗೆ ಮಾಡಿ ಇಷ್ಟೊಂದು ಕಲೆಕ್ಷನ್ ಇಟ್ಟಿದ್ದೀರಾ. ಎಲ್ಲೂ ಕೂಡ ಇಲ್ಲಿ ಹಾಗೆ ಇಲ್ಲ. ಅಲ್ಲಿ ಎಲ್ಲ ಎಲ್ಲಿ ಬೇರೆ ಕಡೆ ಹೋದ್ರೆ ಒಂದು ಸ್ವಲ್ಪ ಅಂದ್ರೆ ರೆಸ್ಟ್ರಿಕ್ಟೆಡ್ ಇರ್ತದೆ, ಇಷ್ಟು ವೈಡ್ ವೆರೈಟಿ ಇರುವುದಿಲ್ಲ. ಮತ್ತೆ ಯುನೀಕ್ನೆಸ್ ನಿಮ್ಗೆ ಇಲ್ಲಿ ಇನ್ನೊಂದು ತಿಂಗಳು ಬಿಟ್ಟು ಬಂದ್ರೆ ಆ ಪೀಸ್ ಸಿಗುದಿಲ್ಲ, ಅಷ್ಟು ವೈಶಿಷ್ಟ್ಯತೆ ಇದೆ. ಬೇರೆ ಕಡೆ ಸಿಗುದಿಲ್ಲ, ಬೇಕಾದ್ರೆ ನಾವು ಮತ್ತೆ ಮಾಡಿಸಬೇಕು, ಅದು ಅಷ್ಟು ವೈಶಿಷ್ಟ್ಯ ಇದೆ. ಮತ್ತೆ ಎಲ್ಲಾ ಏಜ್ ಗ್ರೂಪ್ ಅವರಿಗೂ, ನಮ್ಮ ಅಮ್ಮ ಕರ್ಕೊಂಡು ಹೋದ್ರೆ ಅವರಿಗೂ ಖುಷಿ ಆಗ್ತದೆ, ನಮ್ಮ ಜನರೇಷನ್ ಅವರಿಗೂ ಖುಷಿ ಆಗ್ತದೆ, ನಮ್ಮ ಮಕ್ಕಳು ಅಂದ್ರೆ ಈಗ ಆಧುನಿಕತೆ ಅವರಿಗೂ ಕೂಡ ಖುಷಿಯಾಗುವಂತ ಒಂದು ಒಡವೆಗಳು ಇಲ್ಲಿದೆ. ಆಭರಣ ಹೀಗೆ ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ನಾನು ಆಶಿಸ್ತೇನೆ.